ಇರ್ಬೇಕಾಗ್ಯದ.
ಇರ್ಲ.
ಹಂಗ ಭಾಳ ಶಾಣೆದೀಪ.
ಹಾ ಅದಾನ ಪಾಡದಾನ
ನಮ್ಮ ಕೂನ ನಿನಗ ಬರಬೇಕಾಗಿಲ್ಲ ಅಂತ ಹೇಳ್ತಿ ಕರೆ, ತಳದಾಗ ನನ್ನ ಕೂನ್ ಬೇಕಾಗ್ಯದ ನಿನಗ.
ಬೇಕಾಗೈತಿ.
ನಮ್ಮ ಚಾರ್ಜ್ ಇಲ್ಲದ ನಿನಗ ನೇಗಿಲ್ಲ.
ಹಾ
ಮ ಇನ್ನ ಗಣಪತಿ ದೊಡ್ಡ ಮಂದಿ.
ಅಂದಿ
ಈ ಗಣಪತಿಯನ ಅವ್ವನ ಮಗನೋ ಏನ ಅಪ್ಪನ ಮಗನೋ?
ಬಂದು ಹೇಳ್ತಾನಲ್ಲ.
ಅಪ್ಪ ದೊಡ್ಡವ ಅಂತ ಹೇಳ್ತಿ.
ಹಾ
ಏನ ಪ್ರಥಮದೊಳಗ ಗಣಪತಿ ಇದ್ದೋ ಏನ್ ನಡಬಾರಕ್ ಬಂದ ಆಗ್ಯಾನೋ ಇವ?
ಹಾ ಹಾ
ತಳದಾಗ ನೀ ಗಣಪತಿನ ಅಲ್ಲ, ನಿನ್ನ ತಯಾರು ಮಾಡಿ ಇಟ್ಟವ್ರೋ ಒಬ್ರು ಬ್ಯಾರೆ.
ಅಲ್ಲ, ಹಾ
ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ.
ಹೆಂಗ?
ಹಾ, ಯಾಕಂದ್ರ ಹಾಲಿಲ್ಲ ಬಾಟ್ಲಿಲ್ಲ ಗುಟ್ಟಕ್ಕಂದ್ರ ಹಂಗ ನಡ್ದದ ಇವನ ದಗದ ಶುರುವಾತಿಗೆ ಎದ್ರಪ್ಲೆ.
ಹಾ ಹೌದು. ಹಾ
ಯಾಕಂದ್ರ ತಳದಾಗ ನಿಮ್ಮ ಅಪ್ಪ ನಿನ್ನ ತಯಾರು ಮಾಡಿಲ್ಲ, ನಿನ್ನ ತಯಾರು ಮಾಡಿ ಇಟ್ಟಕ್ಕಿನ ನಿನಗ ಪ್ರಥಮದೊಳಗ ಮಂಗಳ ಮೂರ್ತಿ ಅಂತ.
ಇಲ್ಲ. ಹಾ
ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ.
ಏಕಾಕಾರ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನಿನಗೆ.
ಎಲ್ಲ ಘೋರ ಆಗಿಯಾಗ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನಿನಗೆ.
ಎಲ್ಲ ಘೋರ ಆಗಿಯಾಗ. ಏನ್ ಹೇಳ್ತಾರ ನೋಡ್ರಿ, ಕಾಳ ಮುಸ್ಕ ಮಾಯದ ಜಾಲ.
ಏನ್ ಹೇಳ್ತಾರೋ? ಹೋಗಬೇಡ ಹಿಂಬಾಲ.
ಪ್ರತಿ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಜನ್ಮ ತಾಳ್ಬೇಕಾದ್ರೆ ಮೊದಲ ಮುಸುಕಿ ಅನ್ನುವಂಥ ಮನಿ ಬೇಕ.
ಏನಾಗೈತಿ? ಬೇಕ
ಇದನ್ನು ಬಿಟ್ರೆ ಮತ್ತೊಂದು ಕಡೆದು ಬರ್ಲಾಕ ಹಾದಿನ ಇಲ್ಲ.
ಇಲ್ಲಿಲ್ಲ.
ಅದಕ್ಕೆ ಹೇಳ್ತಾರೆ, ಯಾವ ನಮ್ಮ ಗಂಡ ಹಾಡೋರು ಒಂದು ಮಾತು ಹೇಳಿದ್ರು, ಹೆಣ್ಣಿನ ಕೂನ ಗಂಡು ತಗೋಬಾರ್ದತ್ತ, ಗಂಡಿನ ಕೂನ ಹೆಣ್ಣು ತಗೋಬಾರ್ದತ್ತ.
ಹಾ ಏನಂತ ಹೇಳ್ತಾರ? ಹೌದೌದು. ಹಾ ಸೆಪ್ರೇಟ ಬೆಳಿಬೇಕತ್ತ.
ಹ್ಞೂ, ಅವು ಸೆಪ್ರೇಟ್ ಬೆಳಿಬೇಕತ್ರಿ.
ಹೌದು.
ಒಟ್ಟ ಅಪ್ಪನ ಕೂನ ಹೆಣ್ಮಕ್ಳು ತಗೋಬಾರ್ದತ್ತ, ಹೆಣ್ಮಕ್ಳು ಕೂನ ಅಪ್ಪ ತಗೋಬಾರ್ದತ್ರಿ.
ಹಾ ಹೌದೌದು.
ಲಕ್ಷ್ಮಣ ಬಿರಿ ಆದಿತ್ತು ಹಿಂದಾಗಡೆ ನಾವು ವಾದಿ ಹಾಕೊಂಡು ಕೂತ್ನಿ ಅಂದ್ರ, ಹೆಣ್ಣಿನ ಕೂನ ನೀ ತಗೋಬಾರ್ದು, ನನ್ನ ಕೂನ ಗಂಡಿನ ಕೂನ ಹೆಣ್ಣು ತಗೋಬಾರ್ದು.
ಯಾಕ? ಹೌದು.
ನಿನ್ನ ಕೂನ ತಗೊಳಲ್ದನ ಶುರುವಾತಿಗೆ ಅದು ನಾ ಕಡಿಯಕ್ಕಾಗ್ತಾನ.
ಹಾ ಹಾ
ಹಾ, ಮಾತಿನ ಪ್ರಕಾರ ನೀನು ನನ್ನ ಕೂನ ತಗೊಳ್ಳದ ಕಡಿಯಕ್ಕಾಗ್ತೀಯನ?
ಆಗಬೇಕಲ್ಲ ಮಾತಾಡ್ಯಾನ.
ಶುರುವಾತಿಗೆ ಮಾತಿನ್ಯಾಗ ಸಿಗಿಬಿದ್ದದಿ ಬಂದ.
ಹೆಂಗ?
ಈಗ ನಮ್ಮ ಕೂನ ತಗೊಳ್ಳಲ್ದ ಅಪ್ಪ ದೊಡ್ಡವಾಗ್ಯಾನ ಅಂತ ಹೇಳ್ದಿ, ಗಣಪತಿದ್ರೆ ಸ್ತೋತ್ರ ಮಾಡಿದಿ.
ಹಾ ಹಾ ಮಾಡ್ಯಾನ.
ಹಾ, ನನ್ನ ಕೂನ ತಗೊಳ್ಳಲ್ದರೆ ದೊಡ್ಡವ ಆಗ್ತಾನ ತೋಮಿ ಹೇಳ್ತಿ.
ಹಾ ಹೇಳ್ತಾನ.
ಮಾ ಒಳಗೆ ಗಣಪತಿ ಸ್ತೋತ್ರರೇ ಮಾಡ್ತಿ.
ಮಾಡ್ಯಾನ.
ಮಾ ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಎದರಾಗ ತರ್ತಿ?
ಎದ್ರಾಗ ತರ್ತಾರು?
ಏನೊಂದು ಅಂಗಿ ದರಿಬ್ಯಾಗ ತರಂಗಿಲ್ಲ, ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸದೊಳಗೆ ತರಂಗಿಲ್ಲ.
ಹಾ ಹಾ ಹಾ
ಇವರ ಗಣಪತಿನ ತರಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರ ಬೇಕು, ಬಿಟ್ರೆ ಒಂದು ಕುಬಸ್ ಕಣಾರೇ ಬೇಕ.
ಹೌದು ಹೌದು.
ಮ ನೀ ಏನು ಹೇಳತ್ತಿದಿ? ಒಟ್ಟ ನಾವು ಹೆಣ್ಮಕ್ಳ ಚಾರ್ಜ್ ತಗೊಳಂಗಿಲ್ರಿ.
ಏನು? ಹಾ ಹಾ
ಹೊತ್ತು ಮುಣಗುತಕ್ಕ ಮಕ್ಕಳಾಗೋದು ಬಿರಿ ಆದಿತ್ತು.
ಹಾ ಮತ್ತ
ಏ ಇರ್ಲಿ ಇರ್ಲಿ ಇರ್ಲಿ, ಸಾವಕಾಶ ಓಡಬೇಡ್ರಿ ಒಮ್ಮೆ, ಏನೋ ಹೊತ್ತು ಮುಣುಗೋತಕ್ಕ ದಗದ.
ಹಾ. ಹಂಗ ಬ್ರೇಕ್ ಹಾಕ್ತ ಬರ್ರಿ.
ಹಾ ಅಲ್ಲೆಲ್ಲಿಗೆ ಬ್ರೇಕ್ ಇರ್ಬೇಕ್ರಿ ಜರ.
ಹಾ
ಸರ್ಕಾರದಂಥ ಸರ್ಕಾರ ರೋಡ್ ಬ್ರೇಕ್ ಹಾಕಿರತ್ತೆ. ಯಾಕ ಅತಿ ಓಟ್ ಆಗ್ಲಕ್ಕೈತಂದ್ರ ಅಲ್ಲೆಲ್ಲಿಗೆ ಎಲ್ರಿ ಆಕ್ಸಿಡೆಂಟ್ ಆಗ್ತಾವ ಅಂತೇಳಿ ಅಲ್ಲೆಲ್ಲಿಗೆ ರೋಡ್ ಬ್ರೇಕ್ ಹಾಕ್ಯಾರ.
ಹಾ ಹೌದು
ಹಂಗ ಜರ ನಮ್ಮಲ್ಲಿ ರೋಡ್ ಬ್ರೇಕ್ ಇರ್ಬೇಕಾಗ್ಯದ.
ಇರ್ಲ.
ಹಂಗ ಭಾಳ ಶಾಣೆದೀಪ, ನಮ್ಮ ಕೂನ ನಿನಗ ಬರಬೇಕಾಗಿಲ್ಲ ಅಂತ ಹೇಳ್ತಿ ಕರೆ, ತಳದಾಗ ನನಗೆ ಕೂನ್ ಬೇಕಾಗ್ಯದ ನಿನಗ.
ಹಾ ಅದಾನ ಪಾಡದಾನ ಬೇಕಾಗೈತಿ.
ನಮ್ಮ ಚಾರ್ಜ್ ಇಲ್ಲದ ನಿನಗ ನೇಗಿಲ್ಲ.
ಹಾ
ಮ ಏನ ಗಣಪತಿ ದೊಡ್ಡ ಮಂದಿ, ಈ ಗಣಪತಿಯನ ಅವ್ವನ ಮಗನೋ ಏನ ಅಪ್ಪನ ಮಗನೋ?
ಅಂದಿ ಬಂದು ಹೇಳ್ತಾನಲ್ಲ.
ಅಪ್ಪ ದೊಡ್ಡವ ಅಂತ ಹೇಳ್ತಿ.
ಹಾ
ಏನ ಪ್ರಥಮದೊಳಗ ಗಣಪತಿ ಇದ್ದೋ ಏನ್ ನಡಬಾರಕ್ ಬಂದ ಆಗ್ಯಾನೋ ಇವ?
ಹಾ ಹಾ
ತಳದಾಗ ನೀ ಗಣಪತಿನ ಅಲ್ಲ, ನಿನ್ನ ತಯಾರು ಮಾಡಿ ಇಟ್ಟವ್ರೋ ಒಬ್ರು ಬ್ಯಾರೆ.
ಅಲ್ಲ. ಹಾ
ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ.
ಹೆಂಗ?
ಹಾ ಯಾಕಂದ್ರ ಹಾಲಿಲ್ಲ ಬಾಟ್ಲಿಲ್ಲ ಗುಟ್ಟಕ್ಕಂದ್ರ ಹಂಗ ನಡ್ದದ ಇವನ ದಗದ ಶುರುವಾತಿಗೆ ಎದ್ರಪ್ಲೆ.
ಹಾ ಹೌದು. ಹಾ
ಯಾಕಂದ್ರ ತಳದಾಗ ನಿಮ್ಮ ಅಪ್ಪ ನಿನ್ನ ತಯಾರು ಮಾಡಿಲ್ಲ, ನಿನ್ನ ತಯಾರು ಮಾಡಿ ಇಟ್ಟಕ್ಕಿನ ನಿನಗ ಪ್ರಥಮದೊಳಗ ಮಂಗಳ ಮೂರ್ತಿ ಅಂತ ನಾಮ ಕೊಟ್ಟಕ್ಕಿನ ಹಿಂದಾಗಡೆಪ್ಪ ನಡಬಾರಕ ಬಂದ ಗಣಪತಿ ಆಗಿದಿ ನೀನು.
ಇಲ್ಲ. ಹಾ ಹೌದು. ಹಿಂದಗಡೆ ಹಾ ಹಾ
ಮ ಇಟ್ಟು ಎಲ್ಲ ಹೇಳ್ಕೊತ ಬಂದದೆ ಅಪ್ಪ ಭಾಳ ದೊಡ್ಡವ.
ಹೇಳ್ತಾನ.
ನಮ್ಮ ದುರ್ಗವಾಗಲಿ ದ್ಯಾಮವಾಗಲಿ ಲಕ್ಕವಾಗಲಿ ಲಗಮವಾಗಲಿ ಕಂಟ್ಯಾನ ಕರ್ಯವಾಗಲಿ ನಮ್ಮ ಹೆಣ್ಣು ದೇವ್ರೆಲ್ಲ ಕಮ್ಮಿ, ನಿಮ್ಮ ಗಂಡ ದೇವ್ರು ದೊಡ್ಡ ಅಂತ ಹೇಳಿದಿ.
ಏನ್ ಮಾಡ್ಯಾರ ಹೇಳ್ಯಾನ.
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ ಹಾ ಹಾ
ಮ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರೆ ಇವ್ಯಾಕ ಇಲಿ ಮ್ಯಾಲ ಬರ್ತಾನು?
ಗುದ್ನ್ಯಾಗ ಹೋಗು ಇಲ್ಲಿ ಮ್ಯಾಲ.
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ, ಮ ನಿಮ್ಮ ಅಪ್ಪ ಯಾಕ ಇಲಿ ಮ್ಯಾಲ?
ಹಾ ಹಾ ಬೇಕಲ್ಲ.
ಬರೇ ಒಂದು ಇಟ್ಕಾಳು ಇಲಿ ಯಾಕೆ ಬೇಕಾಗ್ಯದ ನಿಮ್ಮ ಅಪ್ಪಗ?
ಹೌದು ಹೌದು.
ಮ ಇದು ಅಂದ್ರಿ.
ಏನ?
ಈಗ ನಮ್ಮ ಹೆಣ್ಣು ದೇವ್ರೆಲ್ಲ ಇದರ ಬದರ ಭೇಟಿ ಆಗಬೇಕಾದ್ರೆ ಅಗದಿ ನಕ್ಕೋತ ಕೆಲ್ಕೋತ ಇದರ ಬದರ ಚಂದಂಗಿ ಭೇಟಿ ಕೊಡ್ತಾವ ನಮ್ಮ ಹೆಣ್ಣು ದೇವ್ರಿವು.
ಹಾ ಏನ್ ಮಾಡ್ತಾವ? ಭೇಟಿ ಕೊಡ್ತಾವ. ಹಾ
ಇವ್ರೊಳಗೊಂದೆರಡು ಗಂಡ ದೇವ್ರದಾವ್ರಿ.
ಅವ್ಯಾವು
ಇವಕ್ಕೆ ಇದರ ಬದರ ಮಾರಿ ಆಗಂಗಿಲ್ಲ ಅದ ಕಲಿಯುಗದೊಳಗೆ.
ಯಾವವು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಆತನ ಬೆಳಸಲಕ್ಕ ಬಂದಾನ ಇವನು ಒಂದು ಗಂಡ ದೇವ್ರ.
ಹಾ ಎರಡು ದೇವ್ರ ಇವು. ಹಾ ಹಾ ಹಾ
ಹಲೋ ಲಕ್ಷ್ಮಣ, ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಕ್ಕ ಒಯ್ತಾರ.
ಹಾ ಒಯ್ಯ ಹೊತ್ನ್ಯಾಗ.
ಒಯ್ಯುವಂತ ಟೈಮ್ದೊಳಗ ಅಗಸಿ ಒಳಗ ಕೂತ್ ಯಾವ ಬುಟ್ಟ್ಯಾಗ ಕೂತ್ಕೊಂಡ ಜೋಕುಮಾರ್ ಬರ್ತಿರ್ತಾನ.
ಹಾ ಹಾ
ಆ ಜೋಕುಮಾರ್ನ ನೋಡಿದ ತಕ್ಷಣ ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ.
ಏನತ್ತ?
ಅಗಸ್ಯಾಗ ಜೋಕುಮಾರ್ ಬರ್ಲಾತೇನ್ರಿ, ಅವನ ಎದ್ರ ಎಲ್ಲರ ಗಣಪತಿ ಮೇಲೆ ಅದು ಬಿದ್ದಿತ್ತು, ಗಣಪತಿ ಮೋತಿ ಮುಚ್ಚರಿ.
ಹಾ ಯಾಕ ಜಗಳಾಡ್ಯಾರ ಇಬ್ರು?
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವ್ನ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ?
ಹಾ ಹಾ ಏನಾಗೈತಿ?
ಇಬ್ರು ಗಂಡ ದೇವ್ರು ಅದಾರ, ಏನ ಕಾರಣಕ್ಕೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ
ಹಾ ಅವಂದ ಯಾಕೆ ಮಾರಿ ಮುಸ್ತಾರ?
ಹೇಳ್ತಾನ್ರಿ ಬಂದು ಮುಂದಿನ ಸಂಧಿ.
ಅವನ್ ಅವನ ಕೇಳತ್ತಿದೀವಿ.
ಅದಕ್ಕೆ ತಮ್ಮ ಭಾಳ ದೇವ್ರ ದೊಡ್ಡ ಮತ್ತೆ ಹೇಳಕತ್ತಿ ಅಂದ್ರೆ ನೋಡು ನಡಿಲ್ರಿ.
ಹಾ ಹಾ ನೋಡಿ ನಡೀಲಿ,
ಭಾಳ ಭಾಳ ತಕ ನಾವ ನಿಂತು ಬ್ಯಾಸರ ಆಗೋದು ಬೇಡ, ಕೊಟ್ಟು ಬಿಡ್ರಿ ಹೋಗ್ರಿ.
ಆಗುದು ಬ್ಯಾಡ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ.
ಭೇದ ಭಾವ ಗುಣಗಳೇ
ಏ ಬಂಧು ಬಳಗ ಯಾರೋ ಇಲ್ಲೋ ಹಿಂಬಲ.
ಯಾರೆಲ್ಲೋ ಹಿಂಬಲ ಬರವ್ರ.
ಏ ನೀರಿನೋಳು ನೀರ ಕೂಡಿ, ರೂಪಿನೋಳು ರೂಪ ಕೂಡಿ,
ಗಾಳಿ ಜೋಡಿ ಜೀವ ನಿನಗೆ.
ಎಲ್ಲೋ ಯಾರ್ಯಾರ. ಏ ನೀರಿನೋಳು ನೀರ ಕೂಡಿ, ರೂಪಿನೋಳು ರೂಪ ಕೂಡಿ,
ಗಾಳಿ ಜೋಡಿ ಜೀವ ನಿನಗೆ.
ಎಲ್ಲೋ ಯಾರ್ಯಾರ. ಹಿಂಗೈತಿ ಅನುಭವದ ಭಾಗಿ ಅನುಭವ.
ಬಗೆಯ ಕೆಳ ಬಗೆಯ ಬಗೆಯ
ಅಲ್ಲಂದೊಂದು ಹಾರಿತ ಹೊಗಿಯ ಗೂಗವಾಡ ಮಾರುತಿ ಪಾದಕ್ಕೆ ಹೋಗಿ
ಪಾದಕ್ಕೆ ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಕೇಳ ಹೋಗಿ ಹೋಗಿ
ಕೈ ಮುಗದ ನಿತ್ಯವ ಶಿರಬಾಗಿಯ. ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡು ಮೆಟ್ಟ. ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳುವಲ್ಲಿ ಹೋಗತಿಯ ಒಲ್ಲೆ ಪರಬಾರ ಇಂದ ನಿರ್ಧಾರ.
ನೀ ಹೋಗೋ ಹಾದಿ ಬಂದ
ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ಹೇ ದೇವಿಯ ನಿನ್ನ ನಂಬಿ ಧನ್ಯೇಳ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೀನ.
ಹೇ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಹೇ ದೇವಿಯ ನಿನ್ನ ನಂಬಿ ಧನ್ಯೇಳ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೀನ.
ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಜಗರಿಯೇ ಜಗರಿಯೇ ಪ್ರಿಯದನ್ ಹೇ ದೇವಿಯ ನಿನ್ನ ನಂಬಿ ಧನ್ಯಳಾದಿನ, ತಾಯಿಯ ನಿನ್ನ ನಂಬಿ ಧನ್ಯಳಾದಿನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದಿನ, ತಾಯಿಯ ನಿನ್ನ ನಂಬಿ ಧನ್ಯಳಾದಿನ.
ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯಳಾದೇನ.
ಕರಿಯೇ ಆ ಏ ದೇವಿಯ ನಿನ್ನ ನಂಬಿ ಧನ್ಯಳಾದಿನ, ತಾಯಿಯ ನಿನ್ನ ನಂಬಿ ಧನ್ಯಳಾದಿನ.
ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ಆದಿಯ ನಿನ್ನ ನಂಬಿ ಧನ್ಯಳಾದೇನ.
ಹೌದೌದು
ದೇವಿನ ನಂಬಿ ಭಾಳ ಮಂದಿ ಧನ್ಯ ಆಗ್ಯಾರ ಅಂತ ಹೇಳ್ತೈತಿ.
ಹೇಳ್ತೈತಿ.
ಮ ನಿಮ್ಮ ದೇವ್ರ ನಂಬಿ ಯಾರು ಧನ್ಯ ಆಗ್ಯಾರ? ಪರಮಾತ್ಮನ ನಂಬಿ.
ಹೌದು ಬೇಕಲ್ಲ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನೂ ಆಕಿನ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನೂ ಆಕಿನ, ಚಂಡಮುಂಡ ದೈತ್ರನ ಹೊಡೆದ ಚಾಮುಂಡಿ ಆದಕಿನೂ ಆಕಿನ, ಸುಂಬ ನಿಶುಂಬ್ರ ಹೊಡೆದ ಶಾಂಭವಿ ಆದಕಿನೂ ಆಕಿನ.
ಹೌದು. ಹಾ ನಾಮ ಪಡೆದಕ್ಕಿನೂ ಆಕಿನ. ಹೌದೌದು ಖರೆ.
ನಾನಾ ಥರ ದೈತ್ರನ ಹೊಡೆದ ನಾನಾ ಥರ ಅವತಾರ ತಾಳಿ ನಿತ್ತಾಳ ನನ್ನ ಆದಿಶಕ್ತಿ.
ಹಾ ಹೌದು
ಇಂಥವ್ರನ್ನ ಹೊಡೆದು ಹಿಂಗೆ ನಾಮ ಪಡೆದಾಳತ್ತ ನಾವು ಹೇಳಿವ.
ಹೇಳಿವಲ್ಲ.
ನಿನ್ನ ಪರಮಾತ್ಮ ಯಾರನ್ನ ಹೊಡೆದ ಯಾವ ನಾಮ ಪಡೆದಾನ?
ಏನ್ ಮಾಡ್ಯಾನ? ಹೌದು ಬೇಕದು.
ಹತ್ತು ಅವತಾರ ಬಿಟ್ಟು ಕಡ್ಯಾಕಾಗಿರ್ಬೇಕು ಇವು ದಗದ.
ಹೌದೌದು.
ನಾನು ಹನ್ನೊಂದು ಬಿಟ್ಟು ಇವು ಕಡ್ಯಾಕದಾವ, ಹನ್ನೊಂದ ಬಿಟ್ಟು ಇವು ಕಡ್ಯಾಕದಾವ.
ಹಾ ಹಾ ಕಡ್ಯಾಕದಾವ.
ಹಂಗ ನಿನ್ನೂ ಬಿ ಹತ್ತು ಅವತಾರದೊಳಗೆ ಬಂದಿರಬಾರ್ದು ಇದು.
ಹೊರಗೆ ಇರ್ಬೇಕು.
ದೈತ್ರನ ಹೊಡೆದ ಬಳಕ ಅಟ್ಟ ಬಂದಿರ್ಬೇಕವ ನಾಮ.
ಹಾ ಹಾ
ಅವು ಫಿಕ್ಸ್ ನಾಮ ಇರು ಅವು ಬ್ಯಾರೆ, ದೈತ್ರನ ಸಂಹಾರ ಮಾಡಿದ ಬಳಕ ಬರೋ ನಾಮ ಅವು ಬ್ಯಾರೆ.
ಹಾ ಅವು ಬ್ಯಾರೆ.
ಅದಕ್ಕೆ ನೋಡುನು ಪರಮಾತ್ಮ ಯಾರನ್ನ ಹೊಡೆದ ಏನೇನ ನಾಮ ಪಡೆದಾನ ಯಾವ್ಯಾವ ಲೆಕ್ಕಲೆ ಹೇಳ್ತಾರ.
ಹಾ ಹಾ ಹೇಳ್ತಾರಲ್ಲ. ಹಾ ಹೇಳ್ತಾರ.
ಅಂಬ ಮೃಡಣಿಯೇ ಶಾಂಭವಿ ಗುಣಮಣಿ, ಅಂಬ ಮೃಡಣಿಯೇ ಶಾಂಭವಿ, ಏ ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ, ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ.
ಗುಣಮಣಿಯೇ ಗುಣಮಣಿ ರಂಬಿ ಏ ದೇವಿಯ ನಿನ್ನ ನಂಬಿಯ ಧನ್ಯೇಳ, ಆ ತಾಯಿಯ ನಿನ್ನ ನಂಬಿ ಧನ್ಯೇಳಾದೀನ.
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಹೇ ಗಿರಜ ನಿನ್ನ ನಂಬಿ ತನ್ನೇಳಾದೇನ, ಗಿರಜ ನಿನ್ನ ನಂಬಿ ತನ್ನೇಳಾದೇನ.
ನಂಬಿಯ ಏ ದೇವಿಯ ನಿನ್ನ ನಂಬಿಯ ಧನ್ಯೇಳ, ಆ ತಾಯಿಯ ನಿನ್ನ ನಂಬಿ ಧನ್ಯೇಳಾದಿನ.
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ಧನ್ಯೇ ಏ ದೇವಿಯ ನಿನ್ನ ಧನ್ಯೇಳ, ಆ ತಾಯಿಯ ನಿನ್ನ ಧನ್ಯೇಳಾದೇನ.
ನಂಬಿ ಧನ್ಯೇಳ, ನಂಬಿ ಧನ್ಯೇಳಾದಿನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದಿನ. ಆ.
ಆ.